ಈ ಕಾರ್ಯಕ್ರಮದ ಪ್ರಾಯೋಜಕರು
When I turn my gold into money, ನಾನ್ ಕೂಡ ವೈಟ್ ಗೋಲ್ಡನ್ನೇ ಆಯ್ಕೆ ಮಾಡ್ತೀನಿ.
ಸಹ ಪ್ರಾಯೋಜಕರು Kalbavi consumer foods.
The beginning of everything. Abharan.
ನೋವು ರಹಿತ ಜೀವನಕ್ಕಾಗಿ ಅಮೃತ್ ನೋನಿ ಆರ್ಥೋ ಪ್ಲಸ್.
ಪರಿಶುದ್ಧವಾದ ಕೆಸಿ ಅಗ್ಮಾರ್ಕ್ ಹಸುವಿನ ತುಪ್ಪ.
Tension gone.
Nippon Paint.
McCoy, promise of happiness from the house of V K Group.
ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ.
ಈಶ್ವರಿ ಸರ್ವೇಶ್ವರಿ ಜಗದೀಶ್ವರಿ ರಕ್ತೇಶ್ವರಿ. ಈಶ್ವರಿ ಸರ್ವೇಶ್ವರಿ ಜಗದೀಶ್ವರಿ ರಕ್ತೇಶ್ವರಿ ಶ್ರೀ ದುರ್ಗಾ ಪರಮೇಶ್ವರಿ. ಇರೆನು ನಂಬೊಂದೇ ಸನ್ನಿಧಿಗೆ ಬರ್ಪಿ ಭಕ್ತರೆಗಿತ್ತೆ ಮನಶಾಂತಿ ಕೊರು ಶಂಕರಿ.
ಇರನು ನಂಬೊಂದೇ ಸನ್ನಿಧಿಗೆ ಬರ್ಪಿ ಭಕ್ತರಿಗಿತ್ತೆ ಮನಶಾಂತಿ ಕೊರು ಶಂಕರಿ.
ಇರೆನೆ ಸುಗಿತೊನುವ ಅಭಯಂಕರಿ.
ಜಗನ್ಮಾತೆ ದುರ್ಗೆಯನ್ನು ವಿಶೇಷವಾಗಿ ಆರಾಧಿಸುವ ಹಬ್ಬವೇ ನವರಾತ್ರಿ. ದೇವಿಯನ್ನು ಜ್ಞಾನ, ಇಚ್ಛಾ, ಕ್ರಿಯಾ ಸ್ವರೂಪದಲ್ಲಿ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ರೂಪದಲ್ಲಿ ಒಂಬತ್ತು ದಿನಗಳ ಕಾಲ ಅತ್ಯಂತ ವಿಜೃಂಭಣೆಯಿಂದ ಆರಾಧನೆ ಮಾಡಲಾಗುವ ನವಮಿಯ ಸಂಭ್ರಮವನ್ನು ನಮ್ಮ tv ನಿಮ್ಮ ಮುಂದಿಡುತ್ತಿದೆ.
ಶಿವರಾತ್ರಿ ಬತ್ತದಾಂಡು ಬಲಿ ಉತ್ಸವ ಶುರುವಾಂಡು ಬಪ್ಪನಾಡ್ದ ಜಾತ್ರೆ ಮುಟ್ಟ ಬತ್ತಂಡು.
ಊರ್ಗು ಪೂರ ಹೇಳಿಕೆಲಾಂಡು ಮಲ್ಲ ತೇರು ಸಿಂಗಾರಂಡು ಬೋಡ ಪಿನವು ಪೂರ ಒಟ್ಟಾಂಡು.
ಮಗಣದ ಜನಕುಲು ಕೂಡ್ದಾಂಡು.
ಭಗವತಿ ಬತ್ತದ ಕೊಡಿಯೇರಂಡು.
ಐ ಚಂದ ಜಾತಿ ಬೆದ ಬತ್ತದು ಅಡಗಿಸಿದ ಭಕ್ತೇರು ಒಟ್ಟಾಯಿರು.
ನಮೋ ನಮೋ ಅನ್ನಪೂರ್ಣೇಶ್ವರಿಗೆ, ನಮೋ ನಮೋ ಕಾತ್ಯಾಯಿನೀರಿಗೆ, ನಮೋ ನಮೋ ರಾಜರಾಜೇಶ್ವರಿಗೆ, ನಮೋ ದುರ್ಗಾ ಪರಮೇಶ್ವರಿಗೆ.
ಇಂದು ನಾವು ಬಪ್ಪನಾಡು ಶ್ರೀ ದುರ್ಗಾಪರಮೇಶ್ವರಿ ಕ್ಷೇತ್ರದ ನವರಾತ್ರಿಯ ವೈಭವವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇವೆ.
ಓ ದುರ್ಗಾಂಬೆ ಓ ಜಗದಾಂಬೆ, ಓ ದುರ್ಗಾಂಬೆ ಓ ಜಗದಾಂಬೆ, ಪಾದದ ಸೇವೆಗು ಬೈದೆ ಹಿರನಾ ಗುಂಡದ ಕೈ ತಡೆ ಬೈದೆ ಪುಣ್ಯ ಪಾದ ಸೇವೆ ಭಾಗ್ಯನು ಕೊರೊಡಮ್ಮ.
ಓ ದುರ್ಗಾಂಬೆ ಓ ಜಗದಾಂಬೆ, ಓ ದುರ್ಗಾಂಬೆ ಓ ಜಗದಾಂಬೆ, ಪಾದದ ಸೇವೆಗೆ ಬೈದೆ ಅಮ್ಮ, ಗುಂಡದ ಕೈ ತಡೆ ಬೈದೆ ಪುಣ್ಯ ಪಾದ ಸೇವೆ ಭಾಗ್ಯನು ಕೊರೊಡಮ್ಮ. ಓ ದುರ್ಗಾಂಬೆ ಓ ಜಗದಾಂಬೆ, ಓ ದುರ್ಗಾಂಬೆ ಓ ಜಗದಾಂಬೆ.
mangaluru ಇನಿಂದ ಉತ್ತರಕ್ಕೆ ಸುಮಾರು ಮೂವತ್ತು ಕಿಲೋಮೀಟರ್ ದೂರದಲ್ಲಿರುವ ಮೂಲ್ಕಿ ಬಪ್ಪನಾಡಿನ ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನದಲ್ಲಿ ನವರಾತ್ರಿಯನ್ನು ಅತ್ಯಂತ ವೈಭವಪೂರ್ಣವಾಗಿ ಆಚರಿಸಲಾಗುತ್ತದೆ.
ಒಂಜೊಂಜಿ ಸಮಯಡು ಒಂಜೊಂಜಿ ದೇವೆರ್ನ ಆರಾಧನೆಯನ್ನು ಪಣೊಂದು ಬತ್ತೇರು. ಅಂಚನೆ ನವರಾತ್ರಿ ಪನ್ಪಿನ ರಮೋತ್ಸವೇ ನಿತ್ಯ ರಮೋತ್ಸವೇ ಸನ್ನಿಹಿತೈಕ ಭಕ್ತ್ಯ ಪಂದು ರಮಾದೇವಿ ಉಸ್ ದೇವಿನ ಉತ್ಸವ ಕಾಲ ಪಣ್ಣೆಡ್ದಾರ ಸಮಗ್ರವಾಂಚಿತ್ತಿನ ಶಕ್ತಿ ಕೇಂದ್ರ ಪುರ ಈ ನವರಾತ್ರಿ ಕಾಲಡು ಆ ದೇವರನ್ನು ವಿಶೇಷವಾದ ನವದುರ್ಗಾತ್ಮಿಕವಾದ ಆರಾಧನೆ ಮಲ್ಪುನ ಪದ್ಧತಿ ಬೈದುಂಡು. ಬೊಕ ಐಕ್ ನಕ್ಕು ಪೌರಾಣಿಕ ಹಿನ್ನೆಲೆಲುಂಡು, ರಾಮಾಯಣದ ಹಿನ್ನೆಲೆ ಉಂಡು. ಆ ರಾವಣನ ಸಂಹಾರ ಮಲ್ತಿನ ಸಮಯಲ ಒಂದೇ ವಿಜಯದಶಮಿದ ಸಮಯಡುಂದು. ಅಂಚನೆ ಆ ಮಹಿಷಾಸುರನ ಸಂಹಾರ ಮಲ್ತಿನ ಆ ಸಮಯಲ ಒಂದೇ ಸಮಯ ನೇರ್ದಾರ ಒಂದುಲ ವಿಶೇಷವಾದ ಬತ್ತುಂಡು. ಮಹಾಭಾರತದ ಯುದ್ಧ ಪೂರ ಮುಗಿದು ಜಯಪ್ರಾಪ್ತಿಯಾದ ಸಂತೋಷ ಪಟ್ಟಿನ ಪಟ್ಟಾಭಿಷೇಕ ಆಯ್ನ ಸಮಯಲ ಒಂದೇ ಪಂದು ಉಂಡು. ಅನ್ಯತನಕ ಪೌರಾಣಿಕ ವಾಂಚಿತಿನ ಸಕಲ ಹಿನ್ನೆಲೆಲ್ಲ ಇತ್ತದ ಈ ಪೂಜೆ ನಡತೊಂದುಂಡು.
ಶ್ರೀಹರಿನ ಕಣನಿರೆಡೆನೆ ಉದಿತೊಂದು ಬತ್ತರು ದುರ್ಗಾಂಬಿಕೆ. ಶ್ರೀಹರಿನ ಕಣನಿರೆಡೆನೆ ಉದಿತೊಂದು ಬತ್ತರು ದುರ್ಗಾಂಬಿಕೆ. ಜಯಕಾರ ಪಾಡುವ ಭಯಭಕ್ತಿ ತೋಜವ, ಜಯಕಾರ ಪಾಡುವ ಭಯಭಕ್ತಿ ತೋಜವ.
ಜಯತು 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 ಜಯತು
ದೈದಿದು ಬರುಡಮ್ಮ ಎಂಕ್ಲೆ ನಿಲ್ಲಗು ಹಣ್ಣು ಕಾಯಿ ಕೊರ್ಪೆ ಪಂಚ ಕಜ್ಜಾಯ ಕೊರ್ಪೆ.
ಶರಣು ಶರಣು ದುರ್ಗೆ ಶರಣು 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 ದೇವಿ ಶರಣು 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 ದುರ್ಗೆ ಶರಣು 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 ದೇವಿ ಶರಣು.
ಶ್ರೀಹರಿನ ಕಣನಿರೆಡೆನೆ ಉದಿತೊಂದು ಬತ್ತರು ದುರ್ಗಾಂಬಿಕೆ. ಶ್ರೀಹರಿನ ಕಣನಿರೆಡೆನೆ ಉದಿತೊಂದು ಬತ್ತರು ದುರ್ಗಾಂಬಿಕೆ.
ಒಂಬತ್ತು ಮಾಗಣೆಯ ಒಡತಿ ತಾಯಿ ದುರ್ಗಾ ಪರಮೇಶ್ವರಿಯ ಕ್ಷೇತ್ರ ಆಕರ್ಷಕವಾದ ಪುಷ್ಪಾಲಂಕಾರ ಹಾಗೂ ವಿವಿಧ ವಿನ್ಯಾಸದ ದೀಪಾಲಂಕಾರದಿಂದ ಕಂಗೊಳಿಸುತ್ತದೆ.
ಓಲುಲ್ಲರಮ್ಮಯೀರು ಮಾಮಲ್ಲ ಮೈಮೆದಾರ ದಯದೀಲೆ ದೇವಿಯೀರು.
ಓಲುಲ್ಲರಮ್ಮಯೀರೇ ಮಾಮಲ್ಲ ಮೈಮೆದಾರೇ ದೀಲೆ ದೇವೀರು.
ಪೇರ್ಗಡಲ ಮಿತ್ತ ಜೈದಿ ಶ್ರೀಹರಿನ ಮಗಲ ಈರು. ಪೇರ್ಗಡಲ ಮಿತ್ತ ಜೈದಿ ಶ್ರೀಹರಿನ ಮಗಲ ಈರು. ಅಂಚಾದೆ ಇರ್ನ ಮನಸ್ಸು, ಅಂಚಾದೆ ಇರ್ನ ಮನಸ್ಸು.
ಒಂಬತ್ತು ದಿನಗಳ ಕಾಲ ನಿರಂತರವಾಗಿ ನಡೆಯುವ ನವರಾತ್ರಿಯ ಸಂದರ್ಭ ಕ್ಷೇತ್ರದ ತಾಯಿಯ ಭಕ್ತರು ಸೇವಾ ರೂಪದಲ್ಲಿ ನೀಡುವ ಚಂಡಿಕಾಯಾಗ ಮತ್ತಿತರ ಪೂಜೆಗಳು, ವೈದಿಕ ವಿಧಿವಿಧಾನಗಳು, ಅನ್ನ ಸಂತರ್ಪಣೆಗಳು ನಡೆಯುತ್ತವೆ.
ವಿಶೇಷವಾದ ಆ ಮಾರ್ಕಂಡೇಯ ಪುರಾಣೋಡು ಬರ್ಪಿನಂಚಿತ್ತಿನ ದೇವ್ ಸಪ್ತಶತಿ ಸಂಖ್ಯಾಕವಾನ್ ಏಳ್ನೂರು ಮಂತ್ರ ಇತ್ತಿನ ಆ ದೇವಿ ಮಾಹಾತ್ಮ್ಯ ಮಂತ್ರದಾರ ಆ ದೇವಿನ ಆರಾಧನೆ ಮಲ್ಪುನು. ಆನೆ ಅಂಚಿತ್ತಿನ ಆ ಚಂಡಿಕಾ ಯಾಗಗ ವಿಶೇಷವಾಂಚಿತ್ತಿನ ಪ್ರಾಶಸ್ತ್ಯ ಬತ್ತಂಡು. ಆ ದೇವರನ್ನು ಅಗ್ನಿ ಅಗ್ನಿ ಮಧ್ಯಡ್ಲ ಆ ದೇವಿನ ಆವಾಹನೆ ಮಲ್ತೊಂದು ಆ ದೇವಿಗೆ ಪ್ರೀತಿಕರವಾಂಚಿತ್ತಿನ ಅನೇಕ ದ್ರವ್ಯ ಸಮ್ಮಿಶ್ರಿತ ಪರಮಾನ್ನನ ಕೊರ್ದು ಆ ದೇವಿಡ ಆ ದೇವಿ ಮಾಹಾತ್ಮ್ಯ ಮಂತ್ರದಾರ ಪ್ರತಿಪಾದ್ಯಳಾಂಚಿತ್ತಿನ ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತಿನ ಧ್ಯಾನ ಮಲ್ತೊಂದು ಏಳ್ನೂರು ಆಹುತಿನ ಕೊರ್ಪ. ಆ ನಿರ್ಧಾರ ಪ್ರಯ ಪರಮಾನ್ನಂ ಪ್ರಯಚ್ಚಾಮಿ ಸರ್ವಾಭೀಷ್ಟಂ ಪ್ರಯಚ್ಚಮೆ ಆ ದೇವಿಗೆ ಪರಮಾನ್ನ ಆಹುತಿ ಕೊರ್ನೇರ್ದಾರ ಸಕಲ ಅಭಿಷ್ಟೊಳ್ಳ ಸಿದ್ಧಿ ಆಪುಣಂದುಂಡು. ಆ ನಿರ್ಧಾರ ಆ ದೇವ್ ನವರಾತ್ರಿದ ವಿಶೇಷ ಸಂದರ್ಭಡು ಆ ಚಂಡಿಕಾ ಪಾರಾಯಣ ಸಪ್ತಶತಿ ಪಾರಾಯಣ ಮಾರ್ಕಂಡ ಪುರಾಣಡು ಬತ್ತಿನ ಆ ದೇವಿ ಮಾಹಾತ್ಮ್ಯ ಪಾರಾಯಣ ಮಲ್ತದು ಆ ಎಂಕುಲು ಆ ಪರಮಾನ್ನ ಆಹುತಿನ ಕೊರ್ಪ. ಆ ನಿರ್ಧಾರ ಸಮಗ್ರ ಜನಕುಲ ಅಕಲ ಅಕಲ ಅಭಿಷ್ಟ ಸಿದ್ಧಿ ಆಪುಣಂದು ಪಂಡು ವಿಶೇಷವಾದ ದೇವಿ ಮಾಹಾತ್ಮ್ಯಡು ಪಂತೇರು.
ಶರಣರೇ ಗೈ ಸಿರಿ ಆದುಲ್ಲರು ಸಿರಿ ದುರ್ಗಾ ಪರಮೇಶ್ವರಿ. ಎರಗುವ ಪಾದೊಗು ಭಕ್ತಿದ ಬಾವೊಡು ಕಾಪುಲೆ ಸರ್ವೇಶ್ವರಿ. ದರುಶನ ಕೋರುಲೆ ಅಭಯಂಕರಿ. ಶರಣೆರೆಗೈ ಸಿರಿಯಾದುಲ್ಲರು ಸಿರಿ ದುರ್ಗಾ ಪರಮೇಶ್ವರಿ. ಎರಗುವ ಪಾದೊಗು ಭಕ್ತಿದ ಬಾವುಡು ಕಾಪುಲೆ ಸರ್ವೇಶ್ವರಿ. ದರುಶನ ಕೊರುಲೆ ಅಭಯಂಕರಿ ಸುಗಿಪುವ ಇರನೇ ಕರುಣಾಕರಿ.
ಶರಣೆರೇ ಗೈಸಿರಿ ಆದುಲ್ಲರ ಸಿರಿ ದುರ್ಗಾ ಪರಮೇಶ್ವರಿ. ಮೆರೆಪಿನ ಮೂಲಿಕೆ ಸೀಮೆಡು ಪರಪಿನ ಶಾಂಭವಿ ತುದೆ ಬರಿಟು. ಮೆರೆಪಿನ ಮೂಲಿಕೆ ಸೀಮೆಡು ಪರಪಿನ ಶಾಂಭವಿ ತುದೆ ಬರಿಟು. ಸ್ಥಿರವಾದಿ ನಿಕಲ ನಿಲೆಯಾದುಲ್ಲರೆ, ಸ್ಥಿರವಾದಿ ನಿಕಲ ನಿಲೆಯಾದುಲ್ಲರೆ, ಶರಣೆರ ಭಕ್ತಿಡು ಸುಗಿಪುವೆರು ಈರು ಕರುಣೆದ ಕಡಲಾದ ಕಾಪುವರು. ಬಪ್ಪೆ ಪನ್.
ಪ್ರತಿದಿನ ಸಂಜೆ ಖ್ಯಾತನಾಮ ಕಲಾವಿದರ ತಂಡದಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುತ್ತವೆ ಮತ್ತು ಭಜನಾ ಕಾರ್ಯಕ್ರಮವು ನಿರಂತರವಾಗಿ ನಡೆಯುತ್ತದೆ. ಪೌರಾಣಿಕ ಕಥೆಯೊಂದರ ಪ್ರಕಾರ ಲೋಕಕಂಟಕನಾಗಿ ಮೆರೆಯುತ್ತಿದ್ದ ದಾರಿಗಾಸುರನ ಸಂಹಾರಕ್ಕಾಗಿ ನಾವೆಯ ಮೂಲಕ ಕಡಲಿನಲ್ಲಿ ಬಂದ ಸಪ್ತ ದುರ್ಗೆಯರ ಪೈಕಿ ಒಬ್ಬರು ದಾರಿಗಾಸುರನ ಸಂಹಾರದ ಬಳಿಕ ಚಿತ್ರಾಪುರದಲ್ಲಿ ನೆಲೆ ನಿಂತರೆ, ಇನ್ನೊಬ್ಬರು ಭಗವತಿ ಮಾತೆ ಸಸಿಹಿತ್ಲುವಿನಲ್ಲಿ ನೆಲೆಯಾಗುತ್ತಾರೆ. ಮುಂದೆ ಐವರು ದುರ್ಗೆಯರು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ನೆಲೆಯಾಗುತ್ತಾರೆ ಎಂಬ ಒಂದು ಕಥೆಯಾದರೆ, ಮತ್ತೊಂದು ಕಥೆಯ ಪ್ರಕಾರ ಪಂಚದುರ್ಗೆಯರು ಶ್ರೀ ಕ್ಷೇತ್ರ ಬಪ್ಪನಾಡಿನಲ್ಲಿ ನೆಲೆಯಾಗುತ್ತಾರೆ ಎಂಬ ಮಾಹಿತಿಯು ದೊರೆಯುತ್ತದೆ.
ಈ ಬಪ್ಪನಾಡು ಕ್ಷೇತ್ರಕ್ಕೆ ಸಮ ಅನೇಕ ಇತಿಹಾಸಗಾರರನ್ನಾಯ್ತು ಪೂರ ಬೇತೆ ಬೇತೆ ಇತಿಹಾಸ ಅಕುಲ ಸಂಶೋಧನೆಗಳು ಮಲ್ತೊಂದಿದ್ದಾರೆ. ಸಾಮಾನ್ಯವಾದ ಸಮಗ್ರವಾದ ಒಂದು ಸಾಮಾನ್ಯ ಏಳ್ನೂರು ಎಣ್ಮನೂರು ವರ್ಷದ ಪ್ರಾಚೀನತೆಯನ್ನು ನಮ್ಮ ಕೆಲವು ಅನೇಕ ಸಂಶೋಧನೆಗಾರನ ಏಕಮತ್ಯಡು ಈ ವಿಚಾರ ತಿಳಿದು ಬರೊಂದುಂಡು.
ಅನ್ನಪೂರ್ಣೇಶ್ವರಿ ಈರಮ್ಮ, ರಕ್ತೇಶ್ವರಿ ಲಾಯಿರಮ್ಮ, ಸರ್ವೇಶ್ವರಿ ಲಾಯಿರಮ್ಮ.
ಬಪ್ಪನಾಡುದಪ್ಪೆ ಭಯಭಕ್ತಿಡು ಕೈ ಮುಗಿಪೆ, ಬಪ್ಪನಾಡುದಪ್ಪೆ ಭಯಭಕ್ತಿಡು ಕೈ ಮುಗಿಪೆ, ಕಾತು ಕೊರಡು ದಿನ ನಿತ್ಯ ಹಿರೆ ಪುಣ್ಯನಾಮ ಸುಗಿಪೆ, ಕಾತು ಕೊರಡು ದಿನ ನಿತ್ಯ ಹಿರೆ ಪುಣ್ಯನಾಮ ಸುಗಿಪೆ.
ರಾಜರಾಜೇಶ್ವರಿ ಈರಮ್ಮ, ಅನ್ನಪೂರ್ಣೇಶ್ವರಿ ಈರಮ್ಮ, ರಕ್ತೇಶ್ವರಿ ಲಾಯಿರಮ್ಮ, ಸರ್ವೇಶ್ವರಿ ಲಾಯಿರಮ್ಮ.
ಆ ಬಪ್ಪನಾಡುದಪ್ಪೆ ಭಯಭಕ್ತಿಡು ಕೈ ಮುಗಿಪೆ, ಕಾತು ಕೊರಡು ದಿನ ನಿತ್ಯ ಹಿರೆ ಪುಣ್ಯನಾಮ ಸುಗಿಪೆ.
ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು
When I turn my gold into money, ನಾನು ಕೂಡ ವೈಟ್ ಗೋಲ್ಡನ್ನೇ ಆಯ್ಕೆ ಮಾಡ್ತೀನಿ.
ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು
Sadguru Ayurveda gram flour soap,
Santosh rice mills ರವರ ಟೂ ಸ್ಟಾರ್ ಮತ್ತು ಸಂತೋಷ್ ಕುಚಲಕ್ಕಿ,
ಎಸ್ಸಿಡಿಸಿಸಿ ಬ್ಯಾಂಕ್, ಉತ್ಕೃಷ್ಟ ಸಹಕಾರಿ ಸೌಧ, Kodialbail, Mangaluru.
Sun Premium refine sunflower oil, Family Star.
V Star Boom Cop, ನಡುವಯಸ್ಸಿನವರಿಗೆ ಸಂಜೀವಿನಿ.
ದಿನವಿಡೀ ಪರಿಪೂರ್ಣ ಉಲ್ಲಾಸಕ್ಕೆ ನಿಮ್ಮ ಸಂಗಾತಿ Vidya coffee.
Site visit book ಮಾಡಲು ಇಂದೇ W W W dot V two realty dot ಕಾಮ್ಗೆ ಭೇಟಿ ನೀಡಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು
When I turn my gold into money, ನಾನು ಕೂಡ ವೈಟ್ ಗೋಲ್ಡನ್ನೇ ಆಯ್ಕೆ ಮಾಡ್ತೀನಿ.
ಸಹ ಪ್ರಾಯೋಜಕರು Kalbavi consumer foods.
The beginning of everything. Abharan.
ನೋವು ರಹಿತ ಜೀವನಕ್ಕಾಗಿ ಅಮೃತ್ ನೋನಿ ಆರ್ಥೋ ಪ್ಲಸ್.
ಪರಿಶುದ್ಧವಾದ ಕೆಸಿ ಅಗ್ಮಾರ್ಕ್ ಹಸುವಿನ ತುಪ್ಪ.
Tension gone.
Nippon Paint. McCoy, promise of happiness from the house of V K Group.
Jaya Jaya Hey Mahishasuramardini ರಮ್ಯಕಪರ್ದಿನಿ ಶೈಲಸುತೆ.
ದಾರಿಕೆ ಪನ್ಪಿನ ರಕ್ಕಸೆಲ ಬ್ರಹ್ಮದೇವೆರಡವರ ಪಡೆದಿ. ದಾರಿಕೆ ಪನ್ಪಿನ ರಕ್ಕಸೆಲ ಬ್ರಹ್ಮದೇವೆರಡವರ ಪಡೆದಿ. ಲೋಕೋಗೆ ಮಾರಿಯಾನಗ ಶ್ರೀಹರಿಯಾಯನ ವಧೆಕಿ. ಲೋಕೋಗೆ ಮಾರಿಯಾನಗ ಶ್ರೀಹರಿಯಾಯನ ವಧೆಕಿ. ಜಪುಡವೆ ಕಣ್ಣ ನೀರಿ ಊದಿತರು ಸಪ್ತ ದುರ್ಗೆ ನಕುಲು. ಜಪುಡವೆ ಕಣ್ಣ ನೀರು ಊದಿತರು ಸಪ್ತ ದುರ್ಗೆ ನಕುಲು. ರಕ್ಕಸನ ಸಂಹಾರ ಮಲ್ತು ಗೆಲ್ಮೇಡು ಮೆರೆಯರೀರಿ.
ರಾಜರಾಜೇಶ್ವರಿ ಈರಮ್ಮ, ಅನ್ನಪೂರ್ಣೇಶ್ವರಿ ಈರಮ್ಮ, ರಕ್ತೇಶ್ವರಿ ಈರಮ್ಮ, ಸರ್ವೇಶ್ವರಿ ಈರಮ್ಮ.
I ಬಪ್ಪನಾಡಿದಪ್ಪೆ ಭಯ ಭಕ್ತಿಡು ಕೈ ಮುಗಿವೆ. I ಬಪ್ಪನಾಡುದಪ್ಪೆ ಭಯ ಭಕ್ತಿಡು ಕೈ ಮುಗಿವೆ. ಕಾತು ಕೊರಡು ದಿನ ನಿತ್ಯ ಹಿರೆ ಪುಣ್ಯನಾಮ ಸುಗಿಪೆ. ಕಾತು ಕೊರಡು ದಿನ ನಿತ್ಯ ಹಿರೆ ಪುಣ್ಯನಾಮ ಸುಗಿಪೆ.
ಬಪ್ಪನಾಡು ದೇವಸ್ಥಾನ ಸಾಮರಸ್ಯದ ಕ್ಷೇತ್ರವಾಗಿಯೂ ಪ್ರಸಿದ್ಧಿಯನ್ನು ಪಡೆದಿದೆ. ನವರಾತ್ರಿಯ ಒಂಬತ್ತು ದಿನಗಳಲ್ಲೂ ಭಕ್ತಜನ ಸಾಗರವೇ ಶ್ರೀ ಕ್ಷೇತ್ರಕ್ಕೆ ಪ್ರವಹಿಸುತ್ತದೆ.
ಶರಣಾಗತ ದೀನಾರ್ಥ ಪರಿತ್ರಾಣ ಪರಾಯಣೇ ಸರ್ವಸ್ಯಾರ್ತಿ ಹರೇ ದೇವಿ ನಾರಾಯಣೀ ನಮೋಸ್ತುತೆ. ನವರಾತ್ರಿದ ಮಹೋತ್ಸವ ಕಾಲ ದೇವೆರ್ನ ಸನ್ನಿಧಾನಡು ವಿಶೇಷ ವಿಜೃಂಭಣೆಡ ಅವಂದುಂಡು. ಶರತ್ಕಾಲೇ ಮಹಾಪೂಜಾ ಯಾ ಕ್ರಿಯತೆ ಯಾಚ ವಾರ್ಷಿಕಿಂದು ವರ್ಷಕ್ಕೆ ಒಂದು ಸರ್ತಿ ಬರ್ಪಿನಂಚಿತ್ತಿನ ಶರದ್ ಋತುದ ಈ ಶುಭ ಸಂದರ್ಭಡು ಯ ಆಶ್ವಿನೇ ಮಾಸಿತ ಶುಕ್ಲ ಪಕ್ಷೆ ರಮೋತ್ಸವೇ ಸನ್ನಿಹಿತೈಕ ಭಕ್ತಿಯ ಪಂದು ಆಶ್ವೀಜ ಮಾಸದ ಈ ಈ ಶುಭ ಸಂದರ್ಭಡು ರಮೋತ್ಸವ ಕಾಲ ಪಂದು ಪರಿಗಣನೆ ಮಲ್ತದೇರು. ಮಹಾಲಕ್ಷ್ಮಿನ ಉತ್ಸವ ಕಾಲ, ದೇವಿನ ಉತ್ಸವ ಕಾಲ ಅಂತಿತ್ತಿನ ಉತ್ಸವ ಕಾಲಡು ಆ ಬಪ್ಪನಾಡು ದುರ್ಗಾ ಪರಮೇಶ್ವರಿನ ದಿವ್ಯ ಸನ್ನಿಧಾನಡು ನವರಾತ್ರಿ ಮಹೋತ್ಸವಲು ದಿನಾಲ ಪೊರ್ಲುಡು ನಡತೊಂದುಂಡು. ಪ್ರಥಮ ದಿನಡ್ದು ವಿಜಯದಶಮಿ ಮುಟ ಆ ದೇವರನ ಸನ್ನಿಧಾನಡು ಪ್ರಾತಃಕಾಲೀನ ಪೂಜೆಗಳು, ಅಂಚನೆ ಸೇವಾದಾರೊಳೆರ್ದಾರ ಚಂಡಿಕಾಯಾಗಲು, ಅಂಚನೆ ಮಹಾಪೂಜೆ, ಮಧ್ಯಾಹ್ನ ಅನ್ನ ಸಂತರ್ಪಣೆ, ನಿಶಿ ಸಂಧ್ಯಾಕಾಲಡು ಸಾಂಸ್ಕೃತಿಕ ಕಾರ್ಯಕ್ರಮ, ದೇವರಿಗೆ ಪುಷ್ಪ ಪೂಜಾ, ದುರ್ಗಾ ನಮಸ್ಕಾರಾದಿ ಸೇವಾ ಪೂಜೆಗಳು, I ಬಕ್ಕ ನವರಾತ್ರಿದ ಪ್ರಸನ್ನ ಪೂಜೆ ಪಂಪಿನ ವಿಶೇಷ ಪೂಜೆಲು ನಡತೊಂದುಂಡು. ಆ ರಂಗಪೂಜಾ ಪೂರ್ವಕವಾದ ಆ ಪ್ರಸನ್ನ ಪೂಜೆ ಆಪುಂಡು.
ಆ ಇಂಚ ಒರ್ಮ ದಿನಲ ಮಹಾದೇವಿನ ಸನ್ನಿಧಾನೋಡು ಪೂಜೆ ನಡತೊಂದು ವಿಜಯದಶಮಿ ದಾನಿ ಆ ಭಂಡಾರವತಿರ್ದು ಚಂಡಿಕಾಯಾಗ ಪೂರ್ವಕವಾದ ವಿಶೇಷವಾದ ನಾಪಿನಂಚಿತ್ತಿನ ಮಹಾ ಮಹೋತ್ಸವ ಕಾಲ. ಈ ಸಮಯಡು ಲೋಕಗುಪುರ ಕ್ಷುಭಿಕ್ಷೆ ಆವಡು, ಲೋಕಗು ಎಡ್ಡೆ ಆವಡು, ಸಮಸ್ತ ಸೀಮೆದ ಭಕ್ತರ್ನಾಕಲೆಗು, ರಾಜ್ಯದ ಭಕ್ತರು, ದೇಶದ ಭಕ್ತರು, ಜಗತ್ತದ ಸಮಸ್ತ ಸಮಗ್ರವಾದ ಊರುಡು ಅಂತಾರಾಷ್ಟ್ರೀಯ ರಾಷ್ಟ್ರೀಯಡಿ ಪುನಃ ಸಮಗ್ರ ಭಕ್ತ ಜನಕ ಜನಕಲೆಗ್ ಎಡ್ಡೆ ಆವಡು ಪಂದು ದೇವರಡ ಪ್ರಾರ್ಥನಾ ಪೂರ್ವಕವಾದ ಎಂಕುಲು ಪೂಜೆ ಮಲ್ತೊಂದುಲ್ಲ. ಆ ಮಹಾದೇವಿನ ಅನುಗ್ರಹದಾರ ಕಾಲ ಕಾಲಡು ಬರ್ಸಪುರ ಬತ್ತದು ಸುಭಿಕ್ಷೆಲಾದ ಆ ದೇಶಕ್ಕೂ ಬರ್ಪಿನಂತಿತ್ತಿನ ಕ್ಷೋಭೆಳು ಪುರ ನಿವೃತ್ತಿ ಆದ ರಾಷ್ಟ್ರ ಸಂರಕ್ಷಣೆ ಆದ ರಾಷ್ಟ್ರದ ಉನ್ನತಿ ಆದ ನಮ್ಮ ದೇಶ ಇಡೀ ಜಗತ್ತಡೆ ಒಂಜಿ ಗುರುಸ್ಥಾನ ಇತ್ತೊಂದು ಈ ಜಗತ್ತನ್ನು ಆ ಸಮಗ್ರವಾದ ಪರಿಪಾಲನೆ ಮಲ್ಪನ ಸಾಮರ್ಥ್ಯ ಭಾರತ ದೇಶಕ್ಕೆ ಬರಡು ಪಂದು ಎಂಕುಲ್ಲ ಶ್ರೀದೇವಿಡ ಪ್ರಾರ್ಥನೆ ಮಲ್ತೊಂದು ನವರಾತ್ರಿದ ಮಹೋತ್ಸವ ಕಾಲಡು ಎಂಕುಲು ಪೂಜೆ ಮಲ್ತೊಂದುಲ್ಲ. ದೇವಿ ಈ ಈ ಈ ವಾಹಿನಿಲ ನಮ್ಮ ದೇವಸ್ಥಾನದ ಸಮಗ್ರ ಇನ್ನಿತ ಪೂಜೆದ ಆ ಚಿತ್ರಣನು ಪೂರ ಸಂಗ್ರಹ ಮಲ್ತದ ಭಕ್ತಿಯರ್ನಾಕುಲು ಕೊಲ್ಲಿನಡೆಗೆ ಅವೇನು ಕೊಲೋ ಕೊರೊಂದುಲ್ಲೆರು. ತನ್ಮುಖ್ಯನ ಭಕ್ತಿಯರ್ನಾಕುಲು ಆ ಸಂತೋಷ ಪಡೆದು ವಾಹಿನಿಗಳ ವಾಹಿನಿದ ತಂಡದಾಕಲೆಗಳ ಪ್ರತಿವರಿಯಗಳ ಎಡ್ಡ್ಯಾವಡು ಪಂದು ಈ ಶುಭ ಸಮಯ ಸಮಯಡು ದೇವರಡ ಪ್ರಾರ್ಥನೆ ಮಾಡಿ.
ಶಿವರಾತ್ರಿ ಬತ್ತದಾಂಡು ಬಲಿ ಉತ್ಸವ ಶುರುವಾಂಡು ಬಪ್ಪ ನಡ್ದ ಜಾತ್ರೆ ಮುಟ್ಟ ಬತ್ತಂಡು.
ಊರ್ಗು ಪೂರ ಹೇಳಿಕೆಲಾಂಡು ಮಲ್ಲ ತೇರು ಸಿಂಗಾರಾಂಡು ಬೋಡ ಪಿನವು ಪೂರ ಒಟ್ಟಾಂಡು.
ಮಗಣದ ಜನಕುಲು ಕೂಡ್ದಾಂಡು
ಭಗವತಿ ಬತ್ತದ ಕೊಡಿಯೇರಂಡು.
ಐ ಜಂದ ಜಾತಿ ಬೆದ ಬತ್ತದು ಅಡಗಿಸಿದ ಭಕ್ತರು ಒಟ್ಟಾಯಿರು.
ಭಕ್ತರು ಒಟ್ಟಾಯಿರು. ನಮೋ ನಮೋ ಅನ್ನಪೂರ್ಣೇಶ್ವರಿಗೆ, ನಮೋ ನಮೋ ಕಾತ್ಯಾಯಿನೀರಿಗೆ, ನಮೋ ನಮೋ ರಾಜರಾಜೇಶ್ವರಿಗೆ, ನಮೋ ದುರ್ಗಾ ಪರಮೇಶ್ವರಿಗೆ. ಜಯ ಜಯ ದುರ್ಗಾಂಬೆ ಕಾಪುಲೆ, ಜಯ ಜಯ ಜಗದಾಂಬೆ ಜಯ.
ಗರುಡೆ ಕಂಬ ನೇರಿದಾಂಡು ಕುಕ್ಕು ತಪ್ಪು ಕಟ್ಟಿದಾಂಡು ಕೈಲಿ ನೈಕ್ ನೇಲದಾಂಡು.
ಗೆಂದಾಳಿ ಬಣ್ಣದ ಕೈಲೆ ಧ್ವಜ ಕಂಬಗು ಕಟ್ಟದಾಂಡು ಭಗವತಿ ಸಂಧಾನಾಂಡು.
ಹಪ್ಪರ್ಲೂಡು ಉತ್ಸವ ನಡಪುಂಡು ಪನ್ಪೀನ ಬಯೋನೆ ತಿಕ್ಕುದಾಂಡು.
ಕೊಡಿ ಎರುದುಲಾಂಡು.
ನಮೋ ನಮೋ ಅನ್ನಪೂರ್ಣೇಶ್ವರಿಗೆ, ನಮೋ ನಮೋ ಕಾತ್ಯಾಯಿನಿಯರಿಗೆ, ನಮೋ ನಮೋ ರಾಜರಾಜೇಶ್ವರಿಗೆ, ನಮೋ ದುರ್ಗಾ ಪರಮೇಶ್ವರಿಗೆ.
ಹಾ ಶಿವರಾತ್ರಿ ಬತ್ತದ.
ದೂರ ದೂರದ ಊರುಗಳಿಂದ, ಹೊರ ರಾಜ್ಯಗಳಿಂದಲೂ ಭಕ್ತರು ಆಗಮಿಸಿ ಶ್ರೀ ದುರ್ಗಾ ಪರಮೇಶ್ವರಿಯ ದರ್ಶನಗೈದು ಕೃತಾರ್ಥರಾಗುತ್ತಾರೆ.
ದುರ್ಗಾ ಪರಮೇಶ್ವರಿಗೆ ಮಂಗಳಾರತಿ, ಬಪ್ಪನಾಡು ದಪ್ಪೀರಿಗೆ ಮುತ್ತುದಾರತಿ. ದುರ್ಗಾ ಪರಮೇಶ್ವರಿಗೆ ಮಂಗಳಾರತಿ, ಬಪ್ಪನಾಡು ದಪ್ಪೀರಿಗೆ ಮುತ್ತುದಾರತಿ. ಚಂದಿರನ ಕಾಂತಿ ಕರ್ಪೂರಾರತಿ, ಚಂದಿರನ ಕಾಂತಿ ಕರಿಗೆ ಕರ್ಪೂರಾರತಿ. ಭಕ್ತರಿಗ ಪುನಃ ದುರ್ಗಾ ಪರಮೇಶ್ವರಿಗೆ ಮಂಗಳಾರತಿ, ಬಪ್ಪನಾಡು ದಪ್ಪೀರಿಗೆ ಮುತ್ತುದಾರತಿ. ದುರ್ಗಾ ಪರಮೇಶ್ವರಿಗೆ ಮಂಗಳಾರತಿ, ಬಪ್ಪನಾಡು ದಪ್ಪೀರಿಗೆ ಮುತ್ತುದಾರತಿ. ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು
When I turn my gold into money, ನಾನು ಕೂಡ ವೈಟ್ ಗೋಲ್ಡನ್ನೇ ಆಯ್ಕೆ ಮಾಡ್ತೀನಿ.
ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು
Sadguru Ayurveda gram flour soap.
Santosh rice mills ರವರ ಟೂ ಸ್ಟಾರ್ ಮತ್ತು ಸಂತೋಷ್ ಕುಚಲಕ್ಕಿ.
ಎಸ್ಸಿಡಿಸಿಸಿ ಬ್ಯಾಂಕ್, ಉತ್ಕೃಷ್ಟ ಸಹಕಾರಿ ಸೌಧ, Kodialbail, Mangaluru.
Sun Premium Refined Sunflower Oil, Family Star.
V Star Boom Cop ನಡುವಯಸ್ಸಿನವರಿಗೆ ಸಂಜೀವಿನಿ.
ದಿನವಿಡೀ ಪರಿಪೂರ್ಣ ಉಲ್ಲಾಸಕ್ಕೆ ನಿಮ್ಮ ಸಂಗಾತಿ Vidya coffee.
Site visit book ಮಾಡಲು ಇಂದೇ W W W dot V two realty dot ಕಾಮ್ಗೆ ಭೇಟಿ ನೀಡಿ.